Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ದೂರು ದಾಖಲಿಸಿಕೊಳ್ಬೇಕಾದಂತಹ ಸಂದರ್ಭದಲ್ಲಿ ಅನುಸರಿಸಿದಂತಹ ಕೆಲ ಪ್ರಕ್ರಿಯೆಗಳೇನಿತ್ತು ಅದರ ವಿಚಾರವಾಗಿ ತಕರಾರನ್ನ ತೆಗಿತಾ ಇದ್ದಾರೆ ಇಲ್ಲಿ ರೇವಣ್ಣ ಅವರ ಪರವಾದಂತಹ ವಕೀಲರು. FIR ಅನ್ನ ದಾಖಲಿಸಿರುವಂತದ್ದೇ ಇಲ್ಲಿ ಕಾನೂನು ಬಾಹಿರ ಅಂತ ಹೇಳಿ ರೇವಣ್ಣ ಪರ ಹಿರಿಯ ವಕೀಲರಾಗಿರುವಂತಹ CV Nagesh ಅವರು ವಾದವನ್ನ ಹೂಡ್ತಾ ಇದ್ದಾರೆ. ಲೈಂಗಿಕ ದೌರ್ಜನ್ಯ ಅನ್ನುವಂಥದ್ದು ಬೇರೆ, ಅತ್ಯಾಚಾರ ಅನ್ನುವಂಥದ್ದು ಬೇರೆ. ಇದು ಟೈಪ್ ಮಾಡಿ ಸಿದ್ಧಪಡಿಸಿರುವಂತಹ ದೂರು. ಆ ಮಹಿಳೆ ದೂರನ್ನ ಕೊಡೋಕ್ ಬಂದಂತಹ ಸಂದರ್ಭದಲ್ಲಿ ಆ ದೂರನ್ನ ಸ್ವೀಕರಿಸುವಂಥದ್ದು ಕೂಡ ಮಹಿಳಾ ಅಧಿಕಾರಿ ಅಲ್ಲ, ಪುರುಷ ಅಧಿಕಾರಿ. ಲೈಂಗಿಕ ದೌರ್ಜನ್ಯ ಅಂತ ಹೇಳೋದಕ್ಕೂ ಕೂಡ ಆ ಮಹಿಳೆಗೆ ಬರಲ್ಲ. ನಾನು ಪರಿಚಯಸ್ಥರ ಮುಖೇನವಾಗಿ ಪೊಲೀಸರನ್ನ ಸಂಪರ್ಕಿಸಿ ಈ ದೂರನ್ನ ಕೊಡ್ತಾ ಇದ್ದೀನಿ. ಜೀವ ಭಯ ಇರುವ ಕಾರಣದಿಂದಾಗಿ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ AC ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ನಾನು ಪರಿಚಯಸ್ಥರನ್ನ ಕರೆಸ್ಕೊಂಡು ಅವ್ರ ಮುಖೇನವಾಗಿ ದೂರನ್ನ ಕೊಡ್ತಾ ಇದ್ದೀನಿ ಅಂತ ಆ ಮಹಿಳೆ ಉಲ್ಲೇಖವನ್ನ ಮಾಡಿದ್ದಾಳೆ. ಈ ಎಲ್ಲ ವಿಚಾರಗಳನ್ನು ಕೂಡ ಈಗ FIR ನಲ್ಲಿರುವಂತಹ ಕೆಲ ಸಂಗತಿಗಳು ಕೂಡ ಆಕೆ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿರುವಂತಹ ಕೆಲ ಸಂಗತಿಗಳ ಬಗ್ಗೆ ಇಲ್ಲಿ CV Nagesh ಅವರು ವಾದವನ್ನ ಹೂಡ್ತಾ ಇದ್ದಾರೆ. ಅಂತ ಅಂದ್ರೆ ನನಗೆ ನಾನು ಹೇಳ್ದಾಗೆ ಕಂಪ್ಲೇಂಟ್ ಅನ್ನ ದಾಖಲಿಸಿಕೊಂಡಂತ ಸಂದರ್ಭದಲ್ಲಿ ಅನುಸರಿಸಿದಂತ ಕೆಲ ಪ್ರೊಸೀಜರ್ಸ್ಗಳಲ್ಲೇ ಲೋಪ ಇದೆ ಅನ್ನುವಂಥದ್ದನ್ನ ಇಲ್ಲಿ ನ್ಯಾಯಾಧೀಶರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ CV Nagesh ಅವರು. ಆ ಕಾರಣಕ್ಕಾಗಿ ಈ ಪ್ರಕರಣದಲ್ಲಿ FIR ದಾಖಲಿಸಿದ್ದೇ ಕಾನೂನು ಬಾಹಿರ. ರೇವಣ್ಣ ಮೈ ಮುಟ್ತಾ ಇದ್ರು ಅಂತ ಹೇಳಿರೋದು ಅತ್ಯಾಚಾರ ಅಲ್ಲ. ರೇವಣ್ಣ ಪರ ಹಿರಿಯ ವಕೀಲ CV Nagesh ಪ್ರತಿವಾದವನ್ನ ಹೂಡಿದ್ದಾರೆ. ದೂರಿನಲ್ಲಿ ಹೆಣ್ಣು ಮಕ್ಕಳು ಪ್ರಜ್ವಲ್ ಅಂತ ಅಂದ್ರೆ ಭಯ ಪಡ್ತಾ ಇದ್ರು, ಆಕೆಯ ಪತಿ ಶೀಲವನ್ನ ಶಂಕಿಸಿದರು ಅನ್ನುವಂಥದ್ದು ಹೇಳಿಕೆ ಕೂಡ ಇದೆ. ನಿನ್ನ ವಿಡಿಯೋ ಹೊರಬಂದ್ರೆ ಗತಿ ಏನು ಅಂತ ಕೇಳಿದ್ರು, ಯಾರು ಪ್ರಜ್ವಲ್ ಕೇಳಿದ್ರು ಅನ್ನುವಂಥದ್ದೆಲ್ಲ ವಿಚಾರ. ದೂರದಲ್ಲಿರುವಂಥದ್ದನ್ನು ನೀವು ಗಮನಿಸಿದ್ರೆ ಅಲ್ಲಿ ಒಂದು ಸಂಗತಿ ಇದೆ. ಅದೇನು ಅಂತ ಅಂದ್ರೆ, ಒಂದು ಪ್ರಜ್ವಲ್ರಿಂದ ವಿಡಿಯೋ ಮಾಡ್ಕೊಂಡಿರೋದು, ಅದಾದ ನಂತರ ಅಲ್ಲಿ ನನ್ನ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂಥದ್ದು ಒಂದು. ರೇವಣ್ಣ ಅವರು ನಾನು ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನನ್ನ ಮೈ ಮುಟ್ತಾ ಇದ್ರು, ಏನದು ಗಿಂಟ್ತಾ ಇದ್ರು, ಈ ಥರದ್ದೆಲ್ಲದನ್ನು ಕೂಡ ಆಕೆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದು ಲೈಂಗಿಕ ದೌರ್ಜನ್ಯ ಆಗಬಹುದೋ ಹೊರತು ಅತ್ಯಾಚಾರ ಆಗಲ್ಲ ಅನ್ನುವಂಥ, ನಾನು ಅಂಥ ಕೆಲಸ ಮಾಡಿಲ್ಲ ಅಂತ ಮಹಿಳೆ ಪತಿಗೆ ಹೇಳಿದಾರಂತೆ. ನನ್ನ ಬಗ್ಗೆ ಸಂಶಯ ಪಡುವ ಅಗತ್ಯ ಇಲ್ಲ ಅಂತ ಮಹಿಳೆ ಏನಾದರೂ ಹೇಳಿದ್ದರೆ, ಸಂತ್ರಸ್ತೆಯ ಹೇಳಿಕೆ ಗಮನಿಸಿದ್ರೆ ಆಕೆ ಮೇಲೆ ಅತ್ಯಾಚಾರ ನಡೆದಿಲ್ಲ.
ಅಂದ್ರೆ ಆಕೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅಲ್ಲಿ ಏನಿದೆ, ಪತಿ ನನ್ನನ್ನ ಅನುಮಾನಿಸಿದ್ರು ಅನ್ನುವಂಥದ್ದಿದೆ. ಆಮೇಲೆ ಪತಿಗೆ ನಾನು ಹೇಳಿದೆ, ನಾನು ಅಂಥದ್ದೇನು ಕೂಡ ಮಾಡಿಲ್ಲ, ನಾನು ಆ ಥರದ ಏನು ಲೈಂಗಿಕವಾಗಿ ಅವ್ರು ನನ್ನನ್ನು ಬಳಸ್ಕೊಂಡಿಲ್ಲ ಅಥವಾ ಆ ಕ್ರಿಯೆಗೂ ಕೂಡ ನಾನು ಅವ್ರ ಜೊತೆಗೆ ಇರಲಿಲ್ಲ ಅನ್ನುವಂಥನ್ನ ಹೇಳಿದಾರಲ್ವಾ, ಆ ಮಹಿಳೆನೇ ಹೇಳಿದಾರಲ್ವಾ, ಯಾರಿಗೆ? ಪತಿಗೆ. ಆ ಸ್ಟೇಟ್ಮೆಂಟನ್ನೇ ನಾವಿಲ್ಲಿ ಗಮನಿಸಿದ್ರೆ ಹಾಗಾದ್ರೆ ಆಕೆ ಮೇಲೆ ಅತ್ಯಾಚಾರ ಆಗಿಲ್ಲ, because ಆಕೆ ತನ್ನ ಪತಿ ಬಳಿ ಹೇಳಿದಾಳೆ ಅಂಥದ್ದೇನು ಕೂಡ ನನ್ನ ಮೇಲೆ ಆಗಿಲ್ಲ ಅನ್ನುವಂಥದ್ದನ್ನ ಅನ್ನುವಂಥ ವಾದವನ್ನು ಕೂಡ ಇಡ್ತಾರೆ ಸಿ ವಿ ನಾಗೇಶ್ ಅವರು. ಆಮೇಲೆ ಇನ್ನೊಂದು ಸಂಗತಿ ಏನು ಅಂತ ಅಂದ್ರೆ, ರೇವಣ್ಣ ಅವರು ದೂರ್ನಲ್ಲಿ ಏನಿದೆ, ಹೆಣ್ಣು ಮಕ್ಕಳು ಪ್ರಜ್ವಲ್ ರೇವಣ್ಣ ಅಂದ್ರೆ ಭಯ ಪಡ್ತಾ ಇದ್ರು, ರೇವಣ್ಣ ಮೈ ಮುಟ್ತಾ ಇದ್ರು ಅಂದ್ರೆ ಅದು ಅತ್ಯಾಚಾರ ಆಗಲ್ವಲ್ಲ. ಮೈ ಮುಟ್ಟೋದು ಬೇರೆ, ಅತ್ಯಾಚಾರ ಅನ್ನುವಂಥದ್ದು ಬೇರೆ. ಅಂದ್ರೆ ಲೈಂಗಿಕ ದೌರ್ಜನ್ಯ ಆಗಿರ್ಬೋದು ಮೈ ಮುಟ್ಟುವಂಥದ್ದು ಮತ್ತೊಂದು, ಬಟ್ ಅದು ಅತ್ಯಾಚಾರ ಅಲ್ಲ. 4 ವರ್ಷಗಳ ಹಿಂದೆ ಅವ್ರ ಮನೆ ಬಿಟ್ಟು ನಾನು ಬಂದೆ ಅನ್ನುವಂಥದ್ದನ್ನು ಕೂಡ ಆಕೆ ಹೇಳಿದಾಳೆ. ಆಶ್ರಯ ಮನೆಯಿಂದ ಹೊರ ಹಾಕಿದ್ದಾರೆ ಅನ್ನುವಂಥದ್ದು ಕೂಡ ದೂರಿನಲ್ಲಿದೆ. ಇದನ್ನ ಆಧರಿಸಿ FIR ದಾಖಲಿಸಲಾಗಿದೆ. ಅಂದ್ರೆ ಅವರಿಗೆ ಈ ಆಶ್ರಯ ಯೋಜನೆ ಅಡಿ ಒಂದು ಮನೆ ಕೊಡ್ಸಿರ್ತಾರಂತೆ, ಯಾರು? ರೇವಣ್ಣ ಅವರ ಕುಟುಂಬ. ಅದು ದೂರಿನಲ್ಲೂ ಕೂಡ ಇದೆ, ನೀವು ಆ ದೂರನ್ನ ಓದಿದ್ರೆ ಗೊತ್ತಾಗುತ್ತೆ. ನಾನು ಅವ್ರ ಮನೆಯಿಂದ 4 ವರ್ಷಗಳ ಹಿಂದೆ ಅವ್ರ ಮನೆ ಬಿಟ್ಟು ಬಂದಂತ ನಂತರದಲ್ಲಿ ಆಶ್ರಯ ಯೋಜನೆಯಡಿ ಕೊಡಿಸಲಾಗಿದ್ದಂಥ ಮನೆಯಿಂದನೂ ಕೂಡ ನನ್ನನ್ನು ಹೊರ ಹಾಕಿದ್ರು ಅನ್ನುವಂಥದ್ದು ದೂರಿನಲ್ಲಿದೆ, ಅದು ಉಲ್ಲೇಖ ಆಗಿದೆ. ಹೌದದು. ಇದನ್ನೆಲ್ಲ ಆಧರಿಸಿ FIR ದಾಖಲಾಗಿದೆ ಅನ್ನುವಂಥದ್ದನ್ನ ಸಿ ವಿ ನಾಗೇಶ್ ಅವರು ಹೇಳ್ತಾ ಇದ್ದಾರೆ. ಇಷ್ಟಕ್ಕೆ ನಿಂತಿಲ್ಲ, ಇದ್ರ ಮುಂದುವರೆದ ಭಾಗ ಏನಿರುತ್ತೆ, ಬಹುಶಃ ತನ್ನನ್ನ ಹೊರ ಹಾಕಿದ್ರು ಅನ್ನುವಂಥ ನಿಟ್ಟಿನ ಸಿಟ್ಟು ಆಕೆಯಲ್ಲಿತ್ತು ಅನ್ನುವಂಥದ್ದನ್ನು ಕೂಡ ಒಂದು ಹಂತದಲ್ಲಿ ನೇರವಾಗಿ ಅಲ್ಲದೆ ಹೋದ್ರು ಕೂಡ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವಂಥ ಪ್ರಯತ್ನವನ್ನ, ಅಂದ್ರೆ ಕಂಪ್ಲೇನೆಂಟ್ ಇಲ್ಲಿ ಅಂದ್ರೆ ಆ ಮಹಿಳೆ ಸಂತ್ರಸ್ತೆ ಏನಿದ್ದಾರೆ ಅವರು ಏನೆಲ್ಲ ಅಂಶಗಳನ್ನ ಮೈಂಡಲ್ಲಿ ಇಟ್ಕೊಂಡು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಬಿಂಬಿಸುವಂತ ಪ್ರಯತ್ನವು ಸಹಜವಾಗಿ ವಕೀಲರುಗಳ ಕಡೆಯಿಂದ ಆಗುತ್ತೆ. ಬಹುಶಃ ಆ ಪ್ರಯತ್ನ ಇಲ್ಲಿ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ಆಮೇಲೆ ಅಗೈನ್ ಇಲ್ಲಿ ಕಂಪ್ಲೇಂಟ್ನಲ್ಲಿರೋ ಪ್ರಕಾರವಾಗಿ ರೇವಣ್ಣ ಅವರು ಮೈ ಮುಟ್ಟಿದ್ರು, ಗಿಂಟ್ತಾ ಇದ್ರು, ಈ ಥರದ್ದೆಲ್ಲ ಇದೆಯಲ್ಲ, ಇದು ಅತ್ಯಾಚಾರ ಆಗಲ್ಲ, ಇದು ಲೈಂಗಿಕ ದೌರ್ಜನ್ಯ ಅಷ್ಟೇ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನ ನ್ಯಾಯಾಧೀಶರ ಗಮನಕ್ಕೆ ತರುವ ಪ್ರಯತ್ನವನ್ನ ಸಿ ವಿ ನಾಗೇಶ್ ಮಾಡ್ತಾ ಇದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.